ಬಹಳ ಹಿಂದಿನ ಮಾತು. ಕಾಶಿಯಿಂದ ಸ್ವಲ್ಪ ದೂರದಲ್ಲಿ ಒಂದು ದೊಡ್ಡ ಬೆಟ್ಟವಿತ್ತು. ಆ ಬೆಟ್ಟದ ಮೇಲೆ ಒಬ್ಬ ಸನ್ಯಾಸಿ ವಾಸವಾಗಿದ್ದ. ಆ ಸನ್ಯಾಸಿಯ ಬಗ್ಗೆ ಜನ ನಾನಾ ರೀತಿಯಲ್ಲಿ ಮಾತನಾಡುತ್ತಿದ್ದರು. ಸನ್ಯಾಸಿಗೆ ದಿವ್ಯ ಶಕ್ತಿ ಇದೆ, ಮಂತ್ರಶಕ್ತಿಯಿಂದ ಎಲ್ಲ ಸಮಸ್ಯೆ ದೂರ ಮಾಡುತ್ತಾನೆ, ಹೀಗೆ ಹಾಗೆ ಏನೇನೋ ಕತೆ ಕಟ್ಟುತ್ತಿದ್ದರು. ಸನ್ಯಾಸಿಗೆ ಈ ಬಗ್ಗೆ ಕೇಳಿದಾಗ ನಗುತ್ತಾ, ನನಗಾವ ಶಕ್ತಿಯೂ ಇಲ್ಲ, ನಾನು ನಿಮ್ಮಲ್ಲಿ ಒಬ್ಬ, ಆದರೆ ಬದುಕನ್ನು ಬಂದ ಹಾಗೆ ಸ್ವೀಕರಿಸುವವನು ಎಂದು ಹೇಳುತ್ತಿದ್ದ. ಆ ಬೆಟ್ಟ ಊರಿನಿಂದ ದೂರದಲ್ಲಿತ್ತು. ಬೆಟ್ಟ ಕಾಡಿನ ಮಧ್ಯದಲ್ಲಿತ್ತು, ತುಂಬಾ ಎತ್ತರವಾಗಿತ್ತು. ಆದ್ದರಿಂದ ಕೆಲವೇ ಕೆಲವು ಜನರು ಅಥವಾ ಯಾರಿಗೆ ತುಂಬ ಸಮಸ್ಯೆಗಳಿರುತ್ತವೋ ಅವರು ಸನ್ಯಾಸಿಯನ್ನು ಹುಡುಕಿಕೊಂಡು ಹೋಗುತ್ತಿದ್ದರು. ಒಮ್ಮೆ ಕೆಲವು ಯಾತ್ರಿಕರು ಆ ಬೆಟ್ಟಕ್ಕೆ ಹೋಗುತ್ತಾರೆ. ಆಗ ಅಲ್ಲಿ ಒಬ್ಬರು, ನೀವು ಇಲ್ಲಿಯವರೆಗೂ ಬಂದು ಬೆಟ್ಟದ ಮೇಲಿನ ಸನ್ಯಾಸಿಯನ್ನು ಭೇಟಿಯಾಗದಿದ್ದರೆ ಹೇಗೆ? ಅವರು ಮಹಾತ್ಮರು, ನಿಮ್ಮ ಎಲ್ಲ ಸಮಸ್ಯೆಗಳನ್ನು ಅವರು ದೂರ ಮಾಡುತ್ತಾರೆ ಎಂದು ಹೇಳಿದಾಗ ಎಲ್ಲರೂ ಸನ್ಯಾಸಿಯನ್ನು ಭೇಟಿ ಮಾಡಲೇಬೇಕು ಎಂದು ನಿರ್ಧರಿಸಿದರು. ಸನ್ಯಾಸಿಯ ಕುಟೀರದ ಬಳಿಗೆ ಹೋಗುತ್ತಾರೆ. ಸನ್ಯಾಸಿ ಇವರನ್ನು ನೋಡಿ ಆದರದಿಂದ ಸ್ವಾಗತಿಸಿ ಕುಳಿತುಕೊಳ್ಳಲು ಹೇಳಿದರು. ಅವರೆಲ್ಲರೂ ತಪಸ್ವಿಯಾದ ಸನ್ಯಾಸಿಯ ಹೊಳೆಯುವ ಮುಖ ನೋಡಿ, ಹೌದು ಹೌದು, ಜನರು ಹೇಳಿದ್ದು ನಿಜ, ಇವರು ನಮ್ಮ ಸಮಸ್ಯೆ ಬಗೆಹರಿಸಬಹುದು ಎಂದು ತಮ್ಮ ತಮ್ಮ ಸಮಸ್ಯೆಗಳನ್ನು ಹೇಳಿಕೊಳ್ಳಲು ಮುಂದಾದರು. ಆದರೆ ಈಗ ಅವರಲ್ಲೇ ಗೊಂದಲ, ವಾದ ವಿವಾದಗಳಾಗತೊಡಗಿತು, ಯಾರು ಮೊದಲು ಹೇಳಬೇಕು ಎಂದು. ನೋಡಿ, ನನ್ನ ಸಮಸ್ಯೆ ದೊಡ್ಡದಿದೆ, ನಾನೇ ಮೊದಲು ಹೇಳಬೇಕು ಎಂದು ಒಬ್ಬ ಹೇಳಿದರೆ, ಇಲ್ಲ ಇಲ್ಲ, ನನ್ನ ಸಮಸ್ಯೆ ನನ್ನನ್ನು ಹಿಂಸಿಸುತ್ತಿದೆ, ನಾನೇ ಮೊದಲು ಹೇಳಬೇಕು ಎಂದ ಮತ್ತೊಬ್ಬ. ಹೀಗೆ ಅವರುಗಳ ಮಾತು ಜೋರಾಯಿತು. ಅವರು ಜಗಳವಾಡತೊಡಗಿದರು. ಆಗ ಸನ್ಯಾಸಿ, ನಿಲ್ಲಿ ನಿಲ್ಲಿ, ಜಗಳವಾಡಬೇಡಿ, ಸಮಸ್ಯೆ ಬಗೆಹರಿಸಿಕೊಳ್ಳಲು ಬಂದವರು ಹೊಸ ಸಮಸ್ಯೆಗೆ ಸಿಲುಕಬೇಡಿ, ನಿಮ್ಮೆಲ್ಲರ ಸಮಸ್ಯೆಗಳು ನನಗೆ ಅರ್ಥವಾಯಿತು ಎಂದು ಎದ್ದು ಕುಟೀರದ ಒಳಗೆ ಹೋದರು. ಸ್ವಲ್ಪ ಸಮಯದ ನಂತರ ಕಾಗದ, ಶಾಯಿ ಹಾಗೂ ಒಂದು ಪಾತ್ರೆಯನ್ನು ತೆಗೆದುಕೊಂಡು ಬಂದರು. ಎಲ್ಲರಿಗೂ ಕಾಗದದ ಚೂರು ಕೊಟ್ಟು, ಇದರಲ್ಲಿ ನಿಮ್ಮ ದೊಡ್ಡ ಸಮಸ್ಯೆಯನ್ನು ಬರೆದು ಈ ಪಾತ್ರೆಯಲ್ಲಿ ಹಾಕಿ ಎಂದರು. ಅದರಂತೆ ಎಲ್ಲರೂ ತಮ್ಮ ತಮ್ಮ ಸಮಸ್ಯೆಗಳನ್ನು ಬರೆದು ಆ ಪಾತ್ರೆಯಲ್ಲಿ ಹಾಕಿದರು. ನಂತರ ಸನ್ಯಾಸಿ ಆ ಪಾತ್ರೆಯನ್ನು ಕುಲುಕಿ ಎಲ್ಲವನ್ನು ಬೆರೆಸಿದರು. ನೋಡಿ, ಈಗ ಒಬ್ಬೊಬ್ಬರೇ ಬಂದು ಮೇಲೆ ಇರುವ ಕಾಗದವನ್ನು ತೆಗೆದುಕೊಳ್ಳಿ ಎಂದರು. ಎಲ್ಲರೂ ಅದರಂತೆ ಮಾಡಿದರು. ಈಗ ಎಲ್ಲರೂ ಬೇರೆಯವರ ಸಮಸ್ಯೆಗಳನ್ನು ಓದುತ್ತಿದ್ದರು. ಅವರಿಗೆಲ್ಲ ಬೇರೆಯವರ ಸಮಸ್ಯೆಗೆ ಹೋಲಿಸಿದರೆ ತಮ್ಮ ಸಮಸ್ಯೆ ಅಷ್ಟೇನು ದೊಡ್ಡದಲ್ಲ ಎನಿಸುತ್ತಿತ್ತು. ಅವರೆಲ್ಲ ಕಾಗದದ ಚೀಟಿಗಳನ್ನು ಒಬ್ಬರಿಂದ ಒಬ್ಬರಿಗೆ ಹಸ್ತಾಂತರಿಸಿದರು. ಕೊನೆಗೆ ತಾವು ಬರೆದ ಚೀಟಿಗಳನ್ನು ಪಡೆದರು. ಬೇರೆಯವರಿಗೆ ಹೋಲಿಸಿದರೆ ನಾವೇ ಅದೃಷ್ಟವಂತರು, ನಮ್ಮ ಸಮಸ್ಯೆ ಅಷ್ಟೇನು ದೊಡ್ಡದಲ್ಲ ಎಂದು ಸಮಾಧಾನಪಟ್ಟರು. ತಮ್ಮ ಕಣ್ಣು ತೆರೆಸಿದ ಸನ್ಯಾಸಿಗೆ ಭಕ್ತಿಯಿಂದ ನಮಸ್ಕರಿಸಿ ಅಲ್ಲಿಂದ ಹೊರಟು ಹೋದರು.
ಪ್ರೀತಿಯ ಬಂಧುಗಳೇ, ಎಲ್ಲವೂ ಇರೋದು ನಮ್ಮ ದೃಷ್ಟಿಕೋನದಲ್ಲಿ, ನಮ್ಮ ಯೋಚನೆಯಲ್ಲಿ. ಇದರ ಬಗ್ಗೆ ವಿವರಿಸ್ತೀನಿ. ಅದಕ್ಕೂ ಮೊದಲು ಮನುಷ್ಯನ ಋಣಾತ್ಮಕ ಹಾಗೂ ಧನಾತ್ಮಕ ಯೋಚನೆಗಳು ಹೇಗೆ ಪರಿಣಾಮ ಬೀರುತ್ತೆ ಅನ್ನೋದರ ಬಗ್ಗೆ ಇರುವ ಮ್ಯಾನ್ಸ್ ಸರ್ಚ್ ಫಾರ್ ಮೀನಿಂಗ್ ಅನ್ನೋ ಪುಸ್ತಕ ಓದಿ ಅಥವಾ KuKuFM ಆ್ಯಪ್ನಲ್ಲಿ ಕೇಳಿ.
ಇಲ್ಲಿ ಅಲ್ಲಿನ ಖೈದಿಗಳ ಮಾನಸಿಕ ಸ್ಥಿತಿಗತಿ, ಬದುಕಿನ ಬಗ್ಗೆ ಬೇರೆ ಬೇರೆ ಅವಧಿಯಲ್ಲಿ.
KuKuFM ಆ್ಯಪ್ ಒಂದು ಆಡಿಯೋ ಪ್ಲಾಟ್ಫಾರ್ಮ್. ಇಲ್ಲಿ ಹತ್ತು ಸಾವಿರ ಗಂಟೆಗೂ ಅಧಿಕ ಕಂಟೆಂಟ್ ಇದೆ. ವಿಶೇಷ ಅಂದರೆ ನೀವು ಟ್ರಾವೆಲ್ ಮಾಡ್ತಾ, ಕೆಲಸ ಮಾಡ್ತಾ ಬುಕ್ ಓದುವ ಎಕ್ಸ್ಪೀರಿಯನ್ಸ್ ಪಡಿಬಹುದು. ಇದರ subscription charge three ninety nine. ಆದರೆ ನಮ್ಮ Echokannada ಕುಟುಂಬದವರು ECHO fifty ಅನ್ನೋ ಕೂಪನ್ ಕೋಡ್ ಬಳಸಿದ್ರೆ ನಿಮಗೆ ಒನ್ ನೈಂಟಿ ನೈನ್ಗೆ ಸಿಗುತ್ತೆ. ಅಂದರೆ ಒನ್ ರೂಪಾಯಿಗೂ ಕಡಿಮೆ ದರದಲ್ಲಿ ಒಂದು ಪುಸ್ತಕ ಓದಬಹುದು. ಲಿಂಕ್ ಡಿಸ್ಕ್ರಿಪ್ಷನ್ ಮತ್ತು ಫಸ್ಟ್ ಕಮೆಂಟ್ನಲ್ಲಿದೆ. ಬಂಧುಗಳೇ, ಈಗ ಕಥೆಯ ಮಾತಿಗೆ ಬರೋಣ. ನಮ್ಮೆಲ್ಲರಿಗೂ ಅನಿಸುತ್ತೆ ನಾವು ಮಾತ್ರ ಸಮಸ್ಯೆಯಲ್ಲಿದ್ದೀವಿ, ಹಾಗೆ ಬೇರೆಯವರೆಲ್ಲ ಸಂತೋಷವಾಗಿದ್ದಾರೆ, ನಾವು ಮಾತ್ರ ಕಷ್ಟದಲ್ಲಿದ್ದೀವಿ ಅಂತ. ಬಂಧುಗಳೇ, ಒಂದು ಸರಿ ನಮ್ಮ ಸುತ್ತಮುತ್ತ ಸೂಕ್ಷ್ಮವಾಗಿ ಗಮನಿಸಿ ನೋಡಿ ಅಥವಾ ಜನರೊಂದಿಗೆ ಮಾತನಾಡಿ ನೋಡಿ. ಅವರಿಗೆ ಹೋಲಿಸಿದಾಗ ನಮ್ಮದು ಸಮಸ್ಯೆನೇ ಅಲ್ಲ ಅನ್ಸುತ್ತೆ, ಇದ್ರೂ ಅಷ್ಟೇನು ಕಷ್ಟ ಅಲ್ಲ ಅನ್ಸುತ್ತೆ. ನೀವೇ ಯೋಚನೆ ಮಾಡಿ ಬಂಧುಗಳೇ, ಯಾವುದೋ ಚಿಕ್ಕ ಚಿಕ್ಕ ತೊಂದರೆನ ಸಮಸ್ಯೆ ಅನ್ಕೊಂಡು ನಾವು ನಮ್ಮನ್ನ, ನಮ್ಮ ಹಣೆ ಬರಾನ, ದೇವರನ್ನ, ಎಲ್ಲರನ್ನ ನಿಂದಿಸ್ತಿರ್ತೀವಿ. ಈ ತೊಂದರೆಗಳಲ್ಲೂ ಕೆಲವೊಂದು ಹೇಗಿರ್ತವೆ ಅಂದ್ರೆ, ಸ್ವಲ್ಪ ಶ್ರಮ ಹಾಕಿದ್ರೆ ಅಥವಾ ಯೋಚಿಸಿದ್ರೆ ಬಗೆಹರಿಯುತ್ತೆ. ಹಾಗೆ ಮಾಡದೆ ನಾವು ಕುಸಿದು ಹೋಗ್ತೀವಿ, ನಮ್ಮ ಸಾಮರ್ಥ್ಯಕ್ಕೆ ಅವಮಾನ ಮಾಡ್ತೀವಿ. ಯಾರಾದರೂ ಸ್ವಲ್ಪ ದಪ್ಪ ಇದ್ರೆ ಅದು ಅವ್ರಿಗೆ ಸಮಸ್ಯೆ, ಯಾರಾದರೂ ಸ್ವಲ್ಪ ತೆಳ್ಳಗಿದ್ರೆ ಅದು ಅವ್ರಿಗೆ ಸಮಸ್ಯೆ, ಮಳೆ ಬರದೇ ಇದ್ರೂ ಸಮಸ್ಯೆ, ಮಳೆ ಬಂದ್ರೂ ಸಮಸ್ಯೆ, ಯಾರಿಗೋ ಕೆಲಸ ಇಲ್ಲ, ನಿರುದ್ಯೋಗ ಅವ್ರ ಸಮಸ್ಯೆ, ಯಾರಿಗೋ ಕೆಲಸ ಇದೆ ಅದು ಅವ್ರ ಸಮಸ್ಯೆ. ಇನ್ನು ಸಾವಿರ ಉದಾಹರಣೆ ಹೇಳ್ಬಹುದು. ಆದ್ರೆ ಇದು ಯಾಕೆ ಹೀಗೆ ಯೋಚಿಸ್ಬೇಕಲ್ವಾ ಬಂಧುಗಳೇ? ಮನುಷ್ಯ ತನ್ನ ಬಳಿ ಇರೋದನ್ನ ಇಷ್ಟಪಡಲ್ಲ, ಹಾಗೆ ಬದುಕನ್ನ ಇದ್ದ ಹಾಗೆ ನೋಡಲ್ಲ, ಎಲ್ಲದರಲ್ಲೂ ತಪ್ಪು ಹುಡುಕುವ ಕೆಲಸ ಮಾಡ್ತಾನೆ. ಈ ಜಗತ್ತಿನಲ್ಲಿ ಯಾವ ವ್ಯಕ್ತಿಯೂ ಸಮಸ್ಯೆಗಳಿಂದ ಮುಕ್ತನಾಗಿಲ್ಲ. ಹಾಗೆ ಮುಂದೊಂದು ದಿನ ಬರುತ್ತೆ, ಆ ದಿನ ಜೀವನದಿಂದ ಎಲ್ಲ ಸಮಸ್ಯೆಗಳು ಮಾಯ ಆಗುತ್ತೆ ಅನ್ನೋ ಭ್ರಮೆ ಬೇಡ, ಅಂತ ದಿನ ಬರಲ್ಲ. ಹಾಗೆ ಸುಮ್ಮನೆ ಯೋಚಿಸಿ ಬಂಧುಗಳೇ, ಈ ತೊಂದರೆಗಳು, ಸಮಸ್ಯೆಗಳು, ಕಷ್ಟಗಳು ಇರಲಿಲ್ಲ ಅಂದ್ರೆ ಸುಖ, ಸಂತೋಷ ಇದೆಲ್ಲ ಹೇಗೆ ಅನುಭವಕ್ಕೆ ಬರುತ್ತೆ? ನಾವು ಒಪ್ಪಿದ್ರು ಬಿಟ್ಟರು ಈ ತೊಂದರೆಗಳು ನಮ್ಮ ಜೀವನದ ಅವಿಭಾಜ್ಯ ಅಂಗಗಳು. ಇವುಗಳಿಂದ ದೂರ ಓಡೋಕ್ ಸಾಧ್ಯ ಇಲ್ಲ. ನಾವು ನಿಲ್ಲಬೇಕು, ನಿಂತು ಎದುರಿಸ್ಬೇಕು. ಈ ಸಮಸ್ಯೆಗಳಿಂದ ನಾವು ಮುಕ್ತರಾಗಬೇಕು ಅಂದ್ರೆ ಇವುಗಳನ್ನು ಸ್ವೀಕರಿಸಬೇಕು, ಹಾಗೆ ಎದುರಿಸೋಕೆ ದಿಟ್ಟ ಹಾಗೂ ಉತ್ತಮ ಹೆಜ್ಜೆ ಇಡಬೇಕು. ಬಂಧುಗಳೇ, ಮತ್ತೆ ಮತ್ತೆ ಹೇಳ್ತೀನಿ, ನಮ್ಮಲ್ಲಿ ನ್ಯೂನತೆಗಳಿದ್ರೆ ನಾವು ಒಪ್ಪಬೇಕು, ಸ್ವೀಕರಿಸಬೇಕು, ಹಾಗೆ ಬದಲಾಗೋಕೆ ಮೊದಲ ಹೆಜ್ಜೆ ಇಡಬೇಕು.